ಚೆನ್ನಾಗದಾ? ಹಾಂ, ತಿಂತೀನಿ, ಎಲ್ಲ ತಿಂದಕು. ಬೇರೆ ತಗೊಂಬಂದು ಇನ್ನೂ ಮಾಡ್ಕೊಡ್ತೀನಿ. ನಾನು ವಂಶೋದ್ಧಾರಕ ನೀನು ತಿನ್ಬೇಕು ಚೆನ್ನಾಗೆ. ಆಸ್ತಿ ಎಲ್ಲ ನೋಡ್ಕೊಬೇಕಲ್ಲ. ಹಾ, ಇನ್ಯಾರು ನೋಡ್ಕೊಂತಾರೆ ಆಸ್ತಿನ? ತಿನ್ನು ತಿನ್ನು, ಚೆನ್ನಾಗಿ ತಿನ್ನು. ಏನು ಹೇಳಿದ್ರು ಹ್ಞೂ ಹ್ಞೂ ಅಂತೆ. ಅಜ್ಜಿ ಅಂತ ಕೂಗ. ತಿನ್ನು ತಿನ್ನು ತಿನ್ನು. ಯಾಕೆ, ಏನಲ್ಲಿ ಮುಳುಗೋಗಿರೋದು? ಹಾ, ತಂದಿರೋದು ಒಂದೇ ಪ್ಯಾಕೆಟ್. ಹ್ಞೂ, ತಿಂತಾವನ ಮಗು. ನಿಮ್ಮ ಅಮ್ಮನ ಕೇಳಿ ಅನ್ನ ಇಸ್ಕೊಂಡು ತಿನ್ನೋಗು. ಬಂದ್ಬಿಟ್ಟವಳು ಇಲ್ಲಿ ಮ್ಯಾಗಿ ಅಂತ. ಹೋಗೆ. ಹೋಗಂದ್ರೆ ತಿರ್ಗಾ ಇಲ್ಲೇ ನಿಂತ್ಕೊಂಡಿದ್ಯಾ? ಬೀಳ್ತಾವ ಏಟುಗಳು. ಹಾಂ, ಅವ್ರ ಅಂಗಡಿಯಾಗ ಇದ್ದಿದ್ದು ಎರಡೇ ಅಂತ ಎರಡು ತಂದು ಮಗುಗೆ ಮಾಡ್ಕೊಟ್ಟಿದ್ದೀನಿ. ಹೋಗು, ಅನ್ನ ತಿನ್ನೋಗು, ಹೊಟ್ಟೆ ಮಾಸೋಗಲ್ಲ. ಆಗಿ ಅಂತ ಬಂದವಳೆ ಆಗಿ. ಬಿಟ್ರೆ ನೋಡ್ಕ ಈ ಕಡೆಯಿಂದ ಒಂದು ಸರಿಯಾಗಿ. ಹೋಗೆ ಹೋಗೆ ಒಳಕ. ಬೀಳ್ತಾವೆ ಇವಾಗ ಏಟುಗಳಿಂದ. ಬೀಳ್ತಾವೆ. ಕೋಲ್ ಗಿಲೆ ಎತ್ಕೊಂಬಂದಿದ್ಯ ಅಂದ್ರೆ. ಇದ್ದಿದ್ದು ಎರಡೇ ಅಂತೆ, ನಾಳೆ ತರ್ತಾನಂತೆ, ನಾನು ಕೊಡ್ತೀನಿ ಹೋಗಿ. ಇರೋ ಎರಡೇ ಅಂತೆ, ಅನ್ನ ಇಸ್ಕೊಂಡು ತಿನ್ನೋಗೆ. ಯಾಕೆ ಕೊಟ್ಬಿಡ ಕೊಟ್ಬಿಡ ಅವಳ ಕೈಲ ಅಂದ್ರೆ ಕೋಲಾಗ ಹೊಡಿತಾಳೆ ಅವಳು, ಸರಿ ಇಲ್ಲ. ಭಗವಂತ, ಈ ಮಗುನ್ ಸಾಕ್ದಂಗೆ ಅದ ಇವಳ ಹತ್ರ. ಅವ್ರ ಅಪ್ಪನ ಅವ್ರ ಅಮ್ಮನ ಏನೋ ಕಷ್ಟ, ಒಂದ್ 2 ದಿವಸ ಇಲ್ಲಿ ಇರ್ಲಿ ಅಂತ ಬಿಟ್ಬಿಟ್ಟು ಹೋದ್ರೆ ಇವಳ ಹತ್ರ ಸಾಕ್ದಂಗೆ ಅದ ರಾಕ್ಷಸಿ ಹತ್ರ. ಯಾವಾಗ ನೋಡು ಅಳ್ತಾ ಇರೋದು ಮೂದೇವಿ ಮಾದೇವಿ ಅಂತ. ಹೋಗ. ಹೇಳೋಗು, ನಿಮ್ಮ ಅಪ್ಪನ ದೊಡ್ಡ ಕೊಂಬುಗಳು ಹುಟ್ಟಿಲ್ಲ. ಮುಕ್ತ, ಯಾಕ ಮೊನ್ನೆ?
ಎಲ್ಲ ಬೈದು ಬಿಡ್ತಾರೆ ನಿನ್ನ. ಏನೋ ಒಂದಿಷ್ಟು ಮಗುಕ ಮ್ಯಾಗಿ ತಂದು ಕೊಟ್ರೆ ಏನೋ ಬಡ್ಕೊಂತಾಳೆ ನಂಕ ನಂಕ ಅಂತ. ಲೇ ಅನ್ನ ಇಲ್ಲೇನೆ ಮನೆಗ ಹೇಳೋ ಸಿಂದ್ರಿ. ಅದೇ ಅತ್ತೆ ಅನ್ನ ಇಕ್ಕೊಡಗು ತಿನ್ಲಿ, ನಿನ್ನ ಹೊಟ್ಟೆಯನ್ನು ಮಾಸೋಗಲ್ಲ. ಆ ಮಗು ಒಂದು ತುತ್ತು ಕೂಡ ಬಾಯಿಗೆ ಇಕ್ಕೊಂಡಿಲ್ಲ, ಎತ್ತೆ ಬಿಸಾಕದ್ ನೋಡಿ ಬಡ್ಕೊಳೋದಕ್ಕ. ಬಾಮ್ಮ ಬಾ, ಅನ್ನ ಕೊಡ್ತೀನಿ ಬರಕಂದ ಅಲ್ಬಾರ್ದು ಬಾ. ನೀ ನನ್ನ ಮಗಳೇ ಯಾಕಮ್ಮ? ಆ ಅಲ್ಲ, ನಿನ್ ಕಂಡೋರ್ ಮನೆ ಮಗಳು. ಇಲ್ಲಿ ಕೂತ ನೋಡ, ಇವನು ನನ್ನ ಮಗನು ವಂಶೋದ್ಧಾರಕನು. ಹ್ಞೂ, ನೀನು ಯಾವತ್ತಿದ್ರು ಒಬ್ರ ಮನೆಗೆ ಓಡೋಗಳು, ನೀನು ಹೆಂಗತ್ತೀಯ? ಹೋಗೆ ಕರ್ಕೊಂಡು. ನಾನಂತೆ ನಾನು. ಅತ್ತೆ, ಮಕ್ಕಳ ಮನ್ಸೆಲ್ಲ ಇಷ್ಟು ನೋಯಿಸ್ಕೊಡ್ತತ್ತೆ, ಮಕ್ಕಳ ಮನ್ಸು ಜಾಸ್ತಿ ಸೂಕ್ಷ್ಮ ಅಲ್ಲ. ಹಾಂ, ಆರತ್ತೊಳ್ಕ ಮೂರತ್ತೊಳ ಹೇಳಕ್ ಬಂದಂತೆ, ಹಂಗಾಯ್ತು ನಿನ್ ಕತೆ. ಹೋಗು ಕೆಲಸ ನೋಡೋಗು. ಓಹೋ, ಎಂತ ಮಾತು ಹೇಳ್ಬಿಟ್ಟೆ? ಒಂದು ಗಂಡು ಮಗು ಎತ್ಕೊಳ್ಳ ಅಂದ್ರೆ ನಿನ್ ಕೈಗೆ ಆಗಲ್ಲ. ಇವಾಗ ಮಗು ಬಂದವನ ಅಪ್ರೂಪಕ್ಕೆ ಏನೋ ಮನೆಗಿರ್ಲಿ ಅಂತಂದ್ರೆ ಏನು ಅಮ್ಮನ ಮಗಳು ದಗಸ್ತಿರಂಗೆ ದಗ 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 ಅಂತ ಹೋಗಿಲ್ಲ ತಕೊಳ್ದು. ಬಾಮ್ಮ ಬಾ. ಬೀಳ್ತಾವ ಏಟುಗಳು ನೋಡ್ತಾ.
ಏನದು? ನೀನಾ ರಾಜ್ಕುಮಾರಿ? ನೀನು ಈ ಮನೆ ರಾಜ್ಕುಮಾರಿ. ಯಾಕೆ ಅಳ್ತಾ ಇರೋದು ನನ್ನ ಮುದ್ದು ರಾಜ್ಕುಮಾರಿ? ಓ, ಮ್ಯಾಗಿ ಕೊಡಿಲ್ಲ ಬಂಗಾರಿ. ಬಂಗಾರಿದಿದೇನು ವಸ್ತೇನಮ್ಮ? ವಸ್ತಾ ಅಕ್ವಾಲ್ ತಗೊಂಡು ಸರಿಯಾಗಿ ಬುರಿ ತುತಿಕ್ಕಾಗಿಲ್ಲ. ಹಾಕಾಕು ಹಾಕು.
ಇಂಥ ಮಾತುಗಳು ಹೇಳ್ಕೊಡಲ್ಲ ಮಕ್ಕಳ ಮನ್ಸು ಕೆಡ್ಲಿ.
ಓಹೋ, ನೀನ್ ತಾನೇ ಇವಾಗ ಬಲೆ ಸಾಚ ಕೆಲಸ ಮಾಡ್ತಾ ಇದೀಯಾ. ಮಕ್ಕಳು ಮುಂಚೆ ಕೆಡ್ತೀರಾ? ಮುಚ್ಚಮ್ಮ ಬಾಯ್ ಸಾಕು. ಅಲ್ಲ, ಮ್ಯಾಗಿ ಆ ಮಗು ತಕೊಂಬಂದು ಕೊಟ್ಟೆ ತಾನೆ, ಇಬ್ರಿಗೂ ಅರ್ಧ ತಗೊಡ್ಬೇಕಾಗಿತ್ತಲ್ಲ. ಏನ ಮಕ್ಕಳೇನು 1 ಕೆಜಿ ತಿಂತವ? ನೀನಿನ್ನ ಮಕ್ಕಳ ಮನ್ಸು ಕೆಡಿಸ್ತಾ ಇರಳು. ನೀನಾ ತಾಯಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ನಂಕ.
ಆ ಪ್ರಸಾದ್ ಫೋನ್ ಮಾಡಿ ನಿನ್ನ ಮಗನ್ ನೀನು ಕರ್ಕೊಂಡೋಗು ಅಂತ ಹೇಳ್ತೀನಿ ತಡಿ. ಯಾಕ ಸುಮ್ಮನೆ ನಿಂಕ ನಿನ್ನ ಎಂಟ್ರಕ್ಕ ಬಾಧೆ.
ಮುಚ್ಚಮ್ಮ ಬಾಯಿ ಮುಚ್ಚಮ್ಮ, ಅವು ಮಾತಾಡ್ಬೇಡ. ಏನಕ್ಕೆ ಮಾತಾಡ್ತೀಯಾ? ನಿನ್ನ ನೋಡಿ ನಾವು ಕಲಿಬೇಕು, ನಿನ್ನ ನುಗ್ಗೋದಲ್ಲ ನಾವು. ಅವನ್ಗೇನಕ್ಕೆ ಫೋನ್ ಮಾಡ್ತೀಯ? ಪಾಪ ಅವನೇನು ಮಾಡಿದ್ನ? ಏನಮ್ಮ ಮಾಡಿದ್ನ ಅವನು? ನೀನು ಮಕ್ಕಳಾಗ ಭೇದ ಭಾವ ಮಾಡ್ತಾ ಇರೋಳು, ನಾವೆಲ್ಲ ಭೇದ ಭಾವ ಮಾಡ್ತಾ ಇರೋದು. ಆ ಮಗು ಕೊಡೋದೇನೋ, ಆ ಮಗು ಕೊಡ್ತಿದ್ದೇನೋ? ಇಬ್ಬರು ಜೊತೆಗೆ ಆಡ್ಕೊಬೇಕು ಅಂತ ಹೇಳ್ಬೇಕು. ಆ ಎಳೆ ಕಂದಿಲಿಕ್ಕೆ ಏನು ತಿಳಿತದೆ? ಮಾತಾಡ್ತೀಯ ತಿರ್ಗಾ? ದೇವ್ರೆ ಅಂತ ಅವ್ರ ಕಷ್ಟದಾಗ ಅವ್ರವ್ರೆ ಕರ್ಕೊಂಬಂದು ಬಿಟ್ಟವ್ರೆ ತಾನೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಮ್ಮನೆ ಏನಕ್ಕೆ ಇಕ್ಬೇಕು ನೀನು? ಒಂದೇ ಥರ ನೋಡ್ಕೊಳಕ್ಕಾಗಲ್ಲ. ನೀನು ಹೋಗ್ತಕ್ಕೆ ಯಾವತ್ತನ ಒಂದು ದಿವಸ ನನ್ನ ಮಗಳಿಗೆ ಒಂದಿಷ್ಟು ಮ್ಯಾಗಿ ತಂದು ಮಾಡಿಕೊಟ್ಟಿದ್ಯಾ? ಇವಾಗ ಮೊಮ್ಮಗಳಿಗೆ ಮಾಡ್ಕೊಟ್ಟಿದ್ಯಾ ತಾನೆ? ಅವಳಿಗೂ ಒಂಚೂರು ಕೊಡೋದು. ಇಬ್ರು ಕುತ್ಕೊಳ್ರಪ್ಪ, ಕಿತ್ಲಾಡ್ಬೇಡ್ರಿ ಅಂತ ನೋಡ್ಕೊಳೋದು ಇಬ್ರು. ಮಾತಾಡ್ತೀಯ ತಿರ್ಗಾ? ಮಾಡು ಫೋನು, ಮಾಡು ಫೋನು, ನಾನು ಮಾತಾಡ್ತೀನಿ. ಭೇದ ಭಾವ ಮಾಡ್ತಾಳೆ, ಭೇದ ಭಾವ. ನಿನ್ನ ನಾಚಿಕೆ ಆಗ್ಬೇಕು. ಕೈ ಕರ್ಕೊಂಡು ನಡಿ ಮಗುನ.
ಬಾಮ್ಮ ಮುಕ್ತ ಪುಟ್ಟಿ.
ಅಲ್ಬೇಡ, ನಡಿ.
ನೋಡ್ದ ಇವನು ಎತ್ತಿರೋದು ಏನಕ್ಕಪ್ಪ ಲಕ್ಕನ? ಹ್ಞೂ, ಇವನ್ಗೆ ಎಂತ ಕೊಂಬುಗಳು ಬಂದ್ಬಿಟ್ಟವೆ. ಹಾಂ, ಆಸ್ತಿ ಎಲ್ಲ ನನ್ನ ಮೊಮ್ಮಗನ ಹೆಸ್ರಿಗೆ ಬರೀತೀನಿ ನೋಡು. ಯಾವಳಕ್ಕೂ ಒಂದಿಷ್ಟು ಕೊಡಲ್ಲ. ಬಸ್ತೀನಿ ನೋಡು ಆಸ್ತಿನ ನನ್ನ ಮೊಮ್ಮಗನ ಹೆಸ್ರಕ. ಫಸ್ಟ್ ಆಸ್ತಿ ಎಲ್ಲ ನನ್ನ ಮೊಮ್ಮಗನ ಹೆಸ್ರಿಗೆ ಬರಿಬೇಕು. ಇಲ್ಲ ಅಂತಂದರೆ ಇವ್ರು ನಾನು ಹೇಳ್ದಂಗೆ ಕೇಳಲ್ಲ. ಕೂತ್ಕೊಳ, ನಾನು ಬಿಟ್ಟರೆ ನೀನೇ ಆ ಜಾಗದಾಗ ಕೂತ್ಕೊಳ್ಳೋದು. ನೀನೇ ಕೂತ್ಕೊಳ. ಏನ ಕೂತ್ಕೊಳ, ಕೂತ್ಕೊಳ, ನೀನೇ ನನ್ನ ಜಾಗದಾಗ ಕೂತ್ಕೊಬೇಕಾದ್ರೆ ಕೂತ್ಕ.
ಮಾಚಿ, ಮಾಚಿ.
ಹಾಂ.
ಬಾಯಲ್ಲಿ ಬಾಯಲ್ಲಿ. ನೋಡ್ದಾ ನಮ್ಮ ಚಂದ್ರನ? ಹಾಂ, ಆ ಹುಡುಗಿ ಜೊತೆಗೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಬಿಟ್ಟವನೆ.
ಹ್ಞೂ, ಆ ಹುಡುಗಿ ಬಂದಾಗಿಂದ ಅಮ್ಮ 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 ಅಂತ ಅವಳಿಂದನೇ ಅವನೇ ನನ್ನ ಹತ್ರಕ್ಕೂ ಬಂದಿಲ್ಲ.
ಅಯ್ಯೋ, ಆ ಹುಡುಗಿ ಅವ್ರ ಮನೆಗೆ ಸೇರಿದ ಮೇಲೆ ಎಷ್ಟು ಅಳ್ತದೋ ನನ್ನ ಮಗುವ.
ಪಾಪ, ಅವಳಿಗೂ ಗಂಡವನಂತೆ, ಮಕ್ಕಳವ್ರಂತೆ. ಹಾಂ, ಅವ್ರ ಜಾಗ ಅವ್ರು ಸೇರ್ಕೊಬೇಕಲ್ಲ. ಪಾಪ, ಇಬ್ಬರು ಹೆಣ್ಣು ಮಕ್ಕಳಂತೆ. ಹೆಣ್ಣು ಮಕ್ಳಿಗಿರೋದೇ ತಾಯಿ ಅಲ್ಲ.
ಅದೇ ಅದೇ, ಇರಲಿ ಪಾಪ, ಚೆನ್ನಾಗಿರಲಿ ಪಾಪ.
ಚಂದ್ರ, ಚಂದ್ರ.
ಮಾತಾಡಬೇಡ ಮಾತಾಡಬೇಡ, ಸುಮ್ಮನೆ ಇರು, ಮಲ್ಕಂಡ್ಲಿ. ಹ್ಞೂ, ನಡಿ, ನಾವು ಆಚೆ ಮರ್ಕೇಳಿ ಕೂತ್ಕೊಳ್ಳೋಣ.
ಓಹೋ, ಹೊಟ್ಟೆ ಒಳಗೆ ಸೇರ್ಕೊಂಬಿಟ್ನಪ್ಪ ಹೋಗಿ. ಹ್ಞೂ.
ಮಲ್ಕಮ್ಮ, ಮಲ್ಕ ಸರೋಜಮ್ಮ, ಮಲ್ಕಮ್ಮ.
ಅಯ್ಯೋ, ನಿದ್ದೆ ಬಂದ್ಬಿಡ್ತಪ್ಪ, ಮಲ್ಕೊಂಬಿಟ್ಟೆ. ಇರ್ಲಿ ಇರ್ಲಿ, ಮಲ್ಕಮ್ಮ. ನಿದ್ದೆ ಬಂದ್ಬಿಡ್ತು, ಮಲ್ಕೊಂಬಿಟ್ಟೆ.
ಪರವಾಗಿಲ್ಲಮ್ಮ, ಮಲ್ಕಮ್ಮ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕ.
ಇಲ್ಲ ಇಲ್ಲ, ಏನಾದರೂ ಕೆಲಸ ಮಾಡ್ಕೊಡ್ತೀನಿ. ಇಲ್ಲಿ ಏನು ಕೆಲಸ ಮಾಡ್ತೀಯಮ್ಮ? ಏನು ಕೆಲಸ ಮಾಡೋಕ್ಕಾಗಲ್ಲ. ದನ ದಟ್ರೆ ಮೇಕೆ ಕುರಿ ಏನು ಮೇಯ್ಸೋಕ್ಕಾಗಲ್ಲ. ಇಲ್ಲೆಲ್ಲ ಕಾಡು ಪ್ರಾಣಿಗಳ ಕಾಟ. ಅದಕ್ಕೆ ನಾವು ಏನೂ ಸಾಕಿಲ್ಲಮ್ಮ. ಸೌದೆ ತಂದು ಆ ಸೌದೆ ಮಾರಿ ಜೀವನ ಮಾಡೋದು ನಾವು. ಹೌದಾ? ಸೌದೆ ಎಲ್ಲಿಂದ ತತ್ತೀರಾ?
ನೀನು ಬೆಟ್ಟ ಅಂದಲ್ಲಮ್ಮ, ಬೆಟ್ಟದ ಕೆಳಗಿರೋದೆಲ್ಲ ಕಾಡೆ. ನೀನು ಬಿದ್ದೋದಲ್ಲ ಅದೆಲ್ಲ ಕಾಡೆ. ಒಣಗಿರೋ ಸೌದೆ ದಂಡ್ಯಾಗಿ ಸಿಗ್ತವೆ. ಅದನ್ನು ಇಷ್ಟಿಷ್ಟು ಅಂತ ಕಟ್ಟಿ ಕಟ್ಟಿ ಇಲ್ಲಿಂದ ಒಂದು 2 ಮೈಲಿ ನಡ್ಕೊಂಡು ಹೋದರೆ ಅಲ್ಲಿ ತಕಂತಾರಮ್ಮ ಸೌದೆ ಎಲ್ಲನೂ. ಅಲ್ಲಿ ಮಾರ್ಬಿಟ್ಟು ಬಂದಿದ್ದು ಜೀವನ ಮಾಡೋದು ನಾವು.
ಅಯ್ಯೋ, ಇಷ್ಟೊಂದು ಕಷ್ಟನಾ ನಿಮ್ಮ ಜೀವನ? ಏನು ಮಾಡೋಕ್ಕಾಗಲ್ಲಮ್ಮ. ಜೇನು ಸಿಗ್ತದೆ, ಜೇನು, ಎಳ್ಸಿನ್ಕಾಯಿ ಅವೆಲ್ಲ ಮಾರ್ಕೊಂಡು ನಾವು ಜೀವನ ಮಾಡೋದು. ಇವಾಗ ಹಣ್ಣುಗಳ ಕಾಲ ಅಲ್ಲ, ನೇರಳೆ ಹಣ್ಣು ಅವು ಇವು ತಗೊಂಡೋಗಿ ಮಾರಿದ್ರೆ ನಮ್ಮ ಹೊಟ್ಟೆಪಾಡು. ಅಯ್ಯೋ, ನಿಮ್ಮನ್ನು ನೋಡಿದ್ರೆ ನಂಗೆ ಅಯ್ಯೋ ಅನಿಸ್ತೈತೆ.
ಏನು ಮಾಡೋಕ್ಕಾಗಲ್ಲಮ್ಮ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಜೀವನ ಸಾಗಿಸ್ಬೇಕಲ್ಲಮ್ಮ. ಭಗವಂತನ ಕಳ್ಸೋನೆ, ನಾವು ಹೋಗೋವರೆಗೂ ಸಾಗಿಸೇಬೇಕು, ಏನೂ ಮಾಡೋಕ್ಕಾಗಲ್ಲ.
ನಾನು ಬರ್ತೀನಿ ನಡೀರಿ, ಸೌದೆ ತಕೊಂಬರೋಣ. ಜಾಸ್ತಿ ಜಾಸ್ತಿ ಸೌದೆ ತಕೊಂಬಂದು ಮಾರ್ಬಿಟ್ಟು ನಾವು ಚೆನ್ನಾಗಿರೋಣ. ಬೇಡಮ್ಮ ಬೇಡ, ನಾಳೆ ಸೌದೆ ಮಾರ್ಕೊಂಬಂದಿದ್ದು ಕಾಸಾಗ ನಿಮ್ಮೂರು ನೀನು ಸೇರ್ಕಣಿಯಾ? ಹಾಂ, ಬೇಡಮ್ಮ, ಪಾಪ ಯಾಕೆ ಕಷ್ಟ ಬೀಳ್ತೀಯಾ? ನಾನು ಹೇಳಿದ್ನಲ್ಲ ನಮ್ಮೂರ್ಗೆ ಹೋಗಲ್ಲ ನಾನು ಅಂತ. ನಾನು ಹೋಗಲ್ಲ, ನೀವೇ ನನ್ನ ತಂದೆ ತಾಯಿ. ನಿಮ್ಮನ್ನು ನೋಡ್ಕೊಂಡು ಈ ಮಗು ನೋಡ್ಕೊಂಡೆ ಜೀವನ ಮಾಡ್ತೀನಿ. ಈ ಕಾಡಾಗ ಏನು ಸಿಗ್ತೈತಮ್ಮ ನಿಂಕ? ಹಾಂ, ಏನು ಸಿಗ್ತದೆ ಈ ಕಾಡಾಗ? ಏನೂ ಸಿಕ್ಕಲ್ಲ.
ಪರವಾಗಿಲ್ಲ, ನೀವೇನು ತಿಂತೀರೋ ಅದ್ರಾಗ ಒಂಚೂರು ನನಗೆ ಕೊಟ್ಟರೆ ಹೊಟ್ಟೆ ತುಂಬ ಇತ್ತಿದ್ರು ಪರವಾಗಿಲ್ಲ, ಬಾಯಿ ತುಂಬ ಕೊಟ್ಟರೆ ಸಾಕು.
ಅಯ್ಯೋ ಹುಚ್ಚು ಹುಡುಗಿ.
ಮುಂದುವರಿಯುವುದು.